ಇನ್ನೊಂದು ಹತ್ತು ನಿಮಿಷ ಇರ್ಬೇಕೇನೋ.
ಏ ಇನ್ನ
ಇರ್ಬೇಕು ಅಂಬರೀಷ್.
ಪೈಲ್ವಾನ್ ಮುಬಾರಕ್ ವರ್ಸಸ್ ಪೈಲ್ವಾನ್ ಅಂಬರೀಶ್, ಬೆಳಗಾಮು ಗುಲ್ಬರ್ಗ.
ಅಕ್ಕ ಅಕ್ಕ ಅಂಬರೀಷ್ ಅಣ್ಣ.
ಭೀಮಾ ಜನಸಂದ್ರ ಕಾಲ ನಡೀತಾ ಇದೆ.
ಗುಲ್ಬರ್ಗ ಬೆಳಗಾಮ,
ಹ್ಞೂ
ಹ್ಞೂ
ಬೆಳಗಾಂ ಗುಲ್ಬರ್ಗ
ಇವರಿಗೆ ಚಪ್ಪಾಳೆ ಮೂಲಕ ಇನ್ನೊಂದು ಪ್ರೋತ್ಸಾಹ ಮಾಡಬಹುದು ನಾವು. ದಯವಿಟ್ಟು
ಎಲ್ಲ ಗುಲ್ಬರ್ಗದವರು. ಗುಲ್ಬರ್ಗನಾ?
ಇಲ್ಲವ್ರೆ ಬೆಂಗಳೂರವ್ರು.
ಅವರು
ಯಾರು ಗುಲ್ಬರ್ಗದವ್ರು ಬಂದಿರ್ತಾರೆ? ಅವ್ರ ಜೊತೆ ಒಬ್ರು ಇಬ್ರು ಬಂದಿರ್ತಾರೆ ಅಷ್ಟೇ ಅವರು.
ಅವರು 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 ಹ್ಞೂ ಜಾರ್ಸ್ಬೋದು ಇವಾಗ.
ಲಾಸ್ಟ್ ಲಾಸ್ಟಲ್ಲಿ ಫಾಸ್ಟಾಗಿ ಆಡ್ತಾರೆ ಇನ್ನು.
ಕುಸ್ತಿಪಟುಗಳು ಚುರುಕಾಗಿ ಆಡಬೇಕು.
ಪಾಪ ಅವ್ರು ಕಷ್ಟಪಡ್ತಾವ್ರೆ, ಚುರುಕಾಗಿ ಆಡ್ಬೇಕು ಅಂದ್ರೆ ಹೇಗೆ ಅಂತ.
ಚುರುಕೆಲ್ಲ ಕಮ್ಮಿ ಆಯಿತು.
ಅಲ್ಲ ಅಲ್ಲ, ಅಲ್ಲಿ ಕಿಸ್ತ್ರೆ ತಾನೇ ಗೊತ್ತಾಗೋದು
ಹ್ಞೂ
ಚುರುಕಾಗಿ ಆಡ್ಬೇಕಂದ್ರೆ ಜೆ ಸಿ ಬಿ ಬರ್ಬೇಕು.
ಅವ್ರಿಗೆ. ಹಾಂ,
ಆದಷ್ಟು ಟೆಕ್ನಿಕ್ಸ್ ಗಳನ್ನ ಬಳಸಬೇಕು, ಯುಕ್ತಿ ಬಳಸಿ ಸ್ವಲ್ಪ. ಐವತ್ತೈದು ಸಾವಿರ ನಗದು ಬಹುಮಾನ. ಸಮಯ ಕಳೀತಾನೆ ಇದೆ.
ಹ್ಞೂ
ಕುಸ್ತಿಪಟುಗಳು ಟೆಕ್ನಿಕ್ ನ ಜಾಸ್ತಿ ಬಳಸಬೇಕು.
ಅಲ್ಲಿ ಹೇಳಕ್ ಈಸಿ, ಅವ್ರು ಅನುಭವಿಸ್ತಾರ.
ಮತ್ತೆ
ಏನು ಸುಮ್ಮನೆ ಇಬ್ರೂ ಸರಿಯಾಗವ್ರೆ.
ಶಕ್ತಿಯೊಂದಿಗೆ ಯುಕ್ತಿ ಇದ್ರೆ ತಲುಪಿಡ್ಬೋದು.
ಏನು ಇಷ್ಟೊತ್ತು ಆಡ್ಬೇಕಂದ್ರೆ ಅದು ಎಲ್ಲಿ will power
ಏಯ್
ಹ್ಞೂ
ಎಷ್ಟು ಇರ್ಬೇಕು. ಹತ್ತು ನಿಮಿಷ ಆಡ್ಬೇಕಂದ್ರೆ. ಆಮೇಲೆ ಸೋ ಇದು ಕುಸ್ತಿ ಬಿಡ್ತಾರಲ್ಲ ಸೋಲೋ, ಯಾರು ಸೋಲೋ ಗಂಟ ಅವರ್ಗಟ್ಲೆ ಆಡ್ತಾ ಇರ್ತೀವಿ.
ಸಮಯ ಹತ್ತು ನಿಮಿಷಗಳು ಮಾತ್ರ ಬಾಕಿ.
ಹಾಂ ನವೀನ್,
ನಡೀತಕ್ಕಂಥದ್ದು ಐವತ್ತೈದು ಸಾವಿರದ ಕುಸ್ತಿ.
ಪೈಲ್ವಾನ್ ನಿಖಿಲ್ ರಾಜ್ ಸ್ವಾಮಿಯವರು ವರ್ಸಸ್ ಪೈಲ್ವಾನ್ ಮಹೇಶ್ ಮಡಿವಾಳ್ ಇವರು ರೆಡಿಯಾಗಿ ಅಕಡೆ ಹತ್ರ ಬರಬೇಕು.
ಏಯ್
ಅನೌನ್ಸ್ ಮಾಡಿರ್ತಕ್ಕಂತಹ ಕುಸ್ತಿ ಪಟುಗಳು ಪಟ್ಟಿಗಳನ್ನ ಕಟ್ಕೊಂಡು ಸಿದ್ಧರಿರ್ಬೇಕು.
ಅವ್ರು ರೆಡಿ ಆಗವ್ರೆ.
ವಾರ್ಮಪ್ ಮಾಡ್ಕೊಳ್ಳಿ.
ನಾಗನ ಮಗ ಇವಾಗ ನೆಕ್ಸ್ಟ್.
ಯಾರು? ಹೌದಾ?
ಹ್ಞೂ
ಅವನು ಅಷ್ಟು ದೊ ಇದು ಏಜಾ?
ಅಲ್ಲ, ಅವನ ಜೊತೆ ಅವ್ನು ಬೇರೆ.
ಹಾಂ, ಅವನು ತಾನೇ
ಏ ಅವನಲ್ಲ,
ಅವ್ರದ್ದೇನಾ ಲಾಸ್ಟು?
ಅಲ್ಲಲ್ಲ, ಇನ್ನೊಂದು ಜೊತೆ ಐತೆ.
ಒಟ್ಟು ಇನ್ನೂ ಎರಡು ಜೊತೆ ಇದೆಯಾ?
ಹ್ಞೂ
ಡ್ರಾ ಆದ್ರೆ ಏನು ಯಾರಿಗೂ ದುಡ್ಡಿಲ್ಲಲ್ಲ, ಡ್ರಾ ಆದರೆ ಯಾರಿಗೂ ದುಡ್ಡಿಲ್ಲ.
ಹ್ಞೂ
ಇಲ್ಲ, ಇಬ್ರಿಗೂ ಹಂಚ್ಬಿಡ್ತಾರೆ,
ಅದೇ ಎಕ್ಸ್ಟ್ರಾ ಒಂದು ನಿಮಿಷ ಕೊಡ್ತಾರೆ ಟೈಮು.
ಇಬ್ರಿಗೂ ಹಂಚ್ತಾರಲ್ಲ.
ಸಮಯ
ಏ ಇಲ್ಲ ಇಲ್ಲ,
ಏ ಇಬ್ರಿಗೂ ಫಿಫ್ಟಿ ಫಿಫ್ಟಿ.
ಮುಂದುವರಿತಾನೇ ಇರುತ್ತೆ. ಕುಸ್ತಿ ಪಟುಗಳು
ಇಬ್ಬರಿಗೂ ಕೊಡಲ್ಲ,
ಹಾಂ, ಹೌದಾ?
ನಿಮ್ಮಲ್ಲಿರ್ತಕ್ಕಂತ ಒಂದು ಟೆಕ್ನಿಕ್ ಅನ್ನ ಪ್ರದರ್ಶನ
ಗೆದ್ರೆ ಮಾತ್ರ.
ಅಲ್ಲೇ
ಮಾಡಿ
ಅದೇ
ಮಾತಾಡ್ಕೊಂಡು ಬೇಕಾರ್ಲಿ ಗರ್ದಲ್ಲ ಗರ್ದಲ್ಲ ಸೋತ ಬಿಡ್ತೀರ ಟವರ್.
ಬಳಸಿ
ತುಂಬ ಜನ ಹಂಗೆ ಮಾಡ್ತಾರೆ,
ದಾವುಗಳ ಮುಖಾಂತರ.
ಅದಕ್ಕೆ ಆ ಥರ ಕೊಡಲ್ಲ. ಹಂಗಿದ್ರೆ ಆರಾಮಾಗಿ ಅಜ್ಜ
ಅಲ್ಲ, ಕೊಡಲ್ಲ ಅಂದ್ರೆ ಇಬ್ರು ಫಿಫ್ಟಿ ಫಿಫ್ಟಿ ಕೊಡ್ತಾರೆ ಅಂದ್ರೆ ಇದಾಗುತ್ತೆ.
ಸಮಯ ಹೋಗ್ತಾನೆ ಇರುತ್ತೆ.
ಮಾತಾಡ್ಕೊಂಡು ಮಾಡ್ತಾರೆ ತುಂಬ ಜನ ಹಂಗೆ.
ಹ್ಮ್.
ಇನ್ನ ಕೇವಲ ಬರೀ ಎಂಟು ನಿಮಿಷಗಳು ಮಾತ್ರ ಬಾಕಿ ಇದೆ.
ಕಿರಣ,
ಪ್ರಯುಕ್ತ ಮಟ್ಟಿ ಕುಸ್ತಿ ಪಂದ್ಯಾವಳಿ ಇದು ಹನ್ನೊಂದನೇ ವರ್ಷದ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪುರುಷರ ಮತ್ತು ಮಹಿಳಾ ಕುಸ್ತಿ ಪಂದ್ಯಾವಳಿ. ಇದೀಗ ನಡೀತಕ್ಕಂಥದ್ದು ಅರವತ್ತೈದು ಸಾವಿರ ನಗದು ಬಹುಮಾನದ ಕುಸ್ತಿ ಇದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದು ಅಂತಿಮಗೊಳ್ಳುತ್ತದೆ. ಕುಸ್ತಿಪಟುಗಳು ತಮ್ಮ ಒಂದು ದಾವುಗಳನ್ನ ಬಳಸಿ ನೀವು ಕುಸ್ತಿ ಆಡ್ತಕ್ಕಂಥದ್ದು. ಸಮಯ ಹೋಗ್ತಾ ಇದೆ, ಅಂತಿಮ ತೀರ್ಪು ಕೊಡ್ತಕ್ಕಂಥ ಒಂದು ಸಮಯ. ಸಮಯವನ್ನ ಉಪಯೋಗಿಸ್ಕೊಳ್ಳಿ. ಈ ಸಮಯ ನಿಮ್ಮದಾಗಿರ್ಬೇಕು.
ಅವ್ರು ಹಿಂಗೆ ಗ್ಯಾಪ್ ಕೊಟ್ಟಾಗ ಇದು ಮಾಡ್ಬಿಡ್ತಾರಲ್ಲ,
ಹ್ಞೂ
ಈ ಒಂದು ಕುಸ್ತಿ ಪಟುಗಳಿಗೆ ಐವತ್ತೈದು ಸಾವಿರ ನಗದು ಬಹುಮಾನವನ್ನ ನೀಡುವುದಕ್ಕೆ ವಹಿಸಿಕೊಂಡಂತವರು ದಿವಂಗತ ಪೈಲ್ವಾನ್ ಅಂಜನಪ್ಪನವರ ಮಗನಾದಂತಹ ವೈ ರಮೇಶ್ ಅವರು, ಪೈಲ್ವಾನ್ ರಮೇಶ್ ಅವರು, ಕ್ಷಮಿಸಿ, ಪೈಲ್ವಾನ್ ರಮೇಶ್ ರವರು.
ಆಫ್ ಮಾಡಿರ್ತಾರೆ. ಫಿಲಮ್ಗಳಲ್ಲಿ ಹಾಕ್ತಾರಲ್ಲ, ಕಣ್ಣಿಗೆ ಹಾಕ್ಬಿಟ್ಟು ಹೊಡೆದು ಬಿಡ್ತಾರಲ್ಲ, ಅವೆಲ್ಲ ನಡೆಯಲ್ಲ. ಸುಮ್ಮನೆ ನೀನೇ ಹೊಡೆದ.
ನಿಮ್ ಎಷ್ಟು ನಿಮಿಷ ಇದೆಯಪ್ಪ? ಇನ್ನು ಕುಸ್ತಿಪಟುಗಳ ಗಮನಕ್ಕೆ ಇನ್ನು ಐದು ನಿಮಿಷಗಳು ಮಾತ್ರ ಕಾಲಾವಕಾಶ ಇದೆಯಪ್ಪ ನಿಮಗೆ.
ಇನ್ನು ಐದೇ ಐದು ನಿಮಿಷ ಸಮಯ ವ್ಯರ್ಥ ಮಾಡದೆ
ಕುಸ್ತಿಪಟುಗಳು ಚುರುಕಾಗಿ ಕುಸ್ತಿ ಮಾಡಬೇಕು.
ಹಾಕೋ ಮಕ್ಪಟ್ಟಿ ಹಾಕೋ ಅಲ್ಲಿ.
ಇನ್ನು ಕೇವಲ ಐದು ನಿಮಿಷಗಳು ಮಾತ್ರ ಬಾಕಿ.
ಪ್ರಯತ್ನ ಸತತದಲ್ಲಿರ್ಲಿ.
ರಿವರ್ಸ್ ಆಯ್ತಾ ಅಂತ
ಮಖಕ್ಕೆ ಹಂಗೆ ಎಳೆಯೋದು ಮುಂದಕ್ಕೆ.
ಸಮಯ ಕೇವಲ ಐದೇ ಐದು ನಿಮಿಷ.
ಈ ಬಾ, ಈ ಕಡೆ ಬಾ.
ಆತ್ಮೀಯವಾದಂತಹ ಸ್ವಾಗತವನ್ನ
ಈ ಬಂದ್ಬಿಡಿ, ಬಂದ್ಬಿಡಿ ಈ ಕಡೆ.
ಇಲ್ಲ, ಅವನಾಗಿದ್ರೆ ಎತ್ತಿ ಎತ್ತಿ ಮೇಲೆ ಹಾಕೊಂಬಿಡೋನು.
ಕೋರ್ತಿದ್ದೇನೆ. ಬನ್ನಿ ಜೋರಾದ ಚಪ್ಪಾಳೆ.
ಯಾರು
ಇದು ಐವತ್ತೈದು
ಬಂದ್ಬಿಡಿ, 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 ಬಂದಿದ್ದಾರೆ
ಅವ್ನು ಬಿಜಾಪುರದವನು ಅವನಲ್ಲ,
ಸಾವಿರ ರೂಪಾಯಿಯ ನಗದು ಬಹುಮಾನದ ಕುಸ್ತಿ ನಡೀತಕ್ಕಂಥದ್ದು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಂತ್ಯಗೊಳ್ಳುತ್ತದೆ.
ಅವ್ನು ನೋಡಿದ್ಯಾ ಕುಸ್ತಿ? ಜಿ ಬಿಜಾಪುರದವನು ಅಲ್ಲಿ
ಹಾಂ
ಕುಸ್ತಿ ಪಟುಗಳು ತಮ್ಮ
ಕೂತವನಲ್ಲ ವೈಟ್ ಶರ್ಟು, ಅವನೇ
ಹಾಂ
ಡಾವುಗಳನ್ನ ಬಳಸಬೇಕು.
ಗೆದ್ದಿರೋದು ಮೂರು ಸಲನು
ಎಲ್ಲಿ?
ಸಮಯ ಕಡಿಮೆ ಇದೆ.
ಫೈನಲ್ ಮ್ಯಾಚ್ಗಳು.
ಹೌದು, ಈಗ ಅವ್ನು ಆಡಲ್ವಾ?
ನೋಡಿ.
ಇನ್ನ ಕೇವಲ ಬರೀ ನಾಲ್ಕೇ ನಿಮಿಷ,
ಎತ್ಕೊಂಡ್ಬಿಡ್ತಾನೆ ಯಾಮಾರಿದ್ರೆ ಹೆಂಗ ಅನ್ನಂಗೆ.
ಅವ್ನು ಆಡಲ್ವಾ ಈ ಸಲ?
ನಮ್ಮ
ನಾಲ್ಕು ನಿಮಿಷಗಳಲ್ಲಿ ತೀರ್ಮಾನ.
ಯುವಜನ ಕ್ರೀಡಾ ಇಲಾಖೆಯ ಉಪ ನಿರ್ದೇಶಕರು ಕೆ ಶಶಿಕಲಾ ಮೇಡಮ್ ಬಂದಿದ್ದಾರೆ. ನಮ್ಮ ಕುಸ್ತಿಯ ಸಂಘದ ಪರವಾಗಿ ಹಾಗೂ ಈ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ದಯವಿಟ್ಟು ಬನ್ನಿ ಬನ್ನಿ. ಹನುಮಂತು ಬೇಟ.
ರಾಷ್ಟ್ರ ಮಟ್ಟದ ಮಟ್ಟಿ ಕುಸ್ತಿ ಪಂದ್ಯಾವಳಿ.
ಇನ್ನ ಐವತ್ತೈದು ಸಾವಿರ ರೂಪಾಯಿಯ ನಗದು ಬಹುಮಾನ. ನೀಲಿ ಪಟ್ಟಿನ ಅಥವಾ ಕೆಂಪು ಪಟ್ಟಿನ? ಇನ್ನ ಕೇವಲ ಬರೀ ಎರಡೇ ಎರಡು ನಿಮಿಷಗಳ ಕಾಲ ಮಾತ್ರ ಬಾಕಿ ಇದೆ. ಎರಡೇ ಎರಡು ನಿಮಿಷ, ಒನ್ಲಿ ಟೂ ಮಿನಿಟ್ಸ್. ಐವತ್ತೈದು ಸಾವಿರ ನಗದು ಬಹುಮಾನ. ಈ ಒಂದು ನಗದು ಬಹುಮಾನವನ್ನ ಸ್ಪಾನ್ಸರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ದಿವಂಗತ ಪೈಲ್ವಾನ್ ಆಂಜನೇಯಪ್ಪನವರ ಮಗನಾದಂತಹ ಪೈಲ್ವಾನ್ ರಮೇಶ್ ಅವರು.
ಜಾಸ್ತಿ ಖರ್ಚಾದ್ರೆ ಯಾರು ಗೆಲ್ಲಲ್ಲ.
ಮುಂದಿನ ಕುಸ್ತಿ ಪೈಲ್ವಾನ್ ಮಹೇಶ್ ಮಡಿವಾಳ ವರ್ಸಸ್ ಪೈಲ್ವಾನ್ ನಿಖಿಲ್ ರಾಜ್ ಸ್ವಾಮಿ.
ಹಾಗೆ ಬೆಳ್ಳಿ ಗದೆ ಕೂಡ ಇದೆ ಇದಕ್ಕೆ.
ಈ ಕುಸ್ತಿಪಟುಗಳು ರೆಡಿಯಾಗಿ ಅಖಾಡದ ಬರಬೇಕು.
ಅವರಿಗೆ ಈ ಒಂದು ಐವತ್ತೈದು ಸಾವಿರಗಳ ನಗದು ಬಹುಮಾನ ಇರ್ತದೆ. ಇನ್ನ ಕೇವಲ ಇಪ್ಪತ್ತೇ ಇಪ್ಪತ್ತು ಸೆಕೆಂಡ್ಗಳು ಮಾತ್ರ ಬಾಕಿ ಇದೆ. ತಮ್ಮ ಟೆಕ್ನಿಕ್ ಅನ್ನ ಈ ಒಂದು ಕ್ಷಣದಲ್ಲಾದ್ರೂ ಬಳಸಿ.
ಈ ಅಮ್ಮ ಹೇಳ್ತಾ ಇರೋದು ಇವ್ರು ಏನು ಟೆಕ್ನಿಕ್ ಉಪಯೋಗಿಸಿಲ್ಲ ಅಂತ ಹೇಳ್ತಾವ್ರೆ. ಬರೋಕಿಲ್ಲ ಕಣಕ ಇವ್ರು ತೋರಿಸ್ತಾರೆ.
ಹ್ಞೂ.
ನೀವು ನೋಡ್ತಿದ್ದೀರಾ, ಇದು ಶ್ರೀ ಸಿದ್ಧಿ ಮಹಾಗಣಪತಿ ಮಾರುತಿ ವ್ಯಾಯಾಮ ಶಾಲೆ ಯುವಕರ ಸಂಘ ಮತ್ತು ಶ್ರೀ ಬನಶಂಕರಮ್ಮನವರ ಜಾತ್ರೆಯ ಪ್ರಯುಕ್ತ ಮಂಟಿ ಕುಸ್ತಿ ಪಂದ್ಯಾವಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆಗೋಯ್ತು.
ಇದು ಹನ್ನೊಂದನೇ ವರ್ಷದ ಮೂವತ್ತು ಜೊತೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕುಸ್ತಿ ಪಂದ್ಯಾವಳಿ.
ಹತ್ತು ಬಿಟ್ಟು ಇಬ್ರು ಆಗ್ತಾರೆ.
ಕಾಲಾವಕಾಶ ಮುಕ್ತಾಯವಾಗಿದೆ.